ವಿಡಿಯೋ ಮಾಡಕ್ ಬರೋದು.
ಮಾಡ್ಕೊ ಮಾಡ್ಕೋ ಅಪ್ಸ, ಮಾಡು ಮಾಡು ಮಾಡು, ಹಾಕ್ತೀನಿ ನೋಡು,
ನಾನು ಕಟ್ಟಿಲ್ಲ ಅಂತ ನಾನು ಮಾಡ್ತೀನಿ ತಗೋ. ಕಟ್ಟಿಲ್ಲ ಅಂತ ಕಟ್ಟಿಲ್ಲ ಅಂತ ಇವಳು ಕಟ್ಟಿಲ್ಲ ಅಂತ ನಾನು ಮಾಡ್ತೀನಿ.
ಅವಳು ಅವಳು
ಈಗ
ಮಾಡ್ಕೋ. ಅಯ್ಯೋ ಎದ್ರಿಕೆಯಾ, ಎಲ್ಲ ಬಂದವ್ರೆ ಅಂತಾನೆ ಹಾಕ್ತೀನಿ ಬಿಡು.
ಅಲ್ಲ, ನಮ್ಮನ್ನ ಕೇಳತ್ತೆ, ನಿಮ್ಮನ್ನ ಕೇಳ್ತಿದಾರೆ ಈಗ ಅಲ್ಲಿ.
ಆಯ್ತು. ಹ್ಞೂ, ಮರ್ಯಾದೆಗೆ ಅಂಜಿಕಿಲ್ಲ ನಾನು ಇಷ್ಟು ಮರ್ಯಾದೆಗೆ ಹೋಗ್ಸಿದ್ದೀನಿ. ಕಟ್ಟಿದ್ರು ಕಟ್ಟಿಲ್ಲ ಅಂದ್ಮೇಲೆ ಮಾಡ್ತೀನಿ ಮೇಡಮ್. ನಾನು ಫೋನ್ ಕಿತ್ಕೊಳ್ಳಂಗೆ ಇಲ್ಲ, ನಾನು ನಿಮ್ಗೂ ಹಾಕ್ತೀನಿ, ಮನೆ ಹತ್ರನೇ ಬಂದವ್ರೆ ಅಂತಾನೆ ಹಾಕ್ತೀನಿ ಹಾಕ್ತೀನಿ.
ಆಯ್ತು ಹಾಕಮ್ಮ, ನೀ ಸಾಲ ಇಸ್ಕೊಂಡಿದ್ಯಾ ಬಂದಿದೀವಿ.
ಹೌದು, ಇಲ್ಲ ಅಂತ ಹೇಳ್ತಿಲ್ಲ, ಹಾಕ್ತೀನಿ.
ಮಲ್ಲಾಪುರ ಗ್ರೂಪಿಗೆ ಹಾಕ್ರಿ.
ಹಾಕಿ ಹಾಕಿ ಮೇಡಮ್, ನನ್ನೇ ಹಾಕಿ. ಯಾಕೆ ಕೇಳ್ತಾರೆ? ಲೆಕ್ಕ ಕೇಳಿದ್ರು ಮಾತ್ರ ಲೆಕ್ಕ ಇಲ್ಲ, ಕೊಡಂಗಿಲ್ಲ. ಪಂಚಾಯ್ತಿದೆ ಹಾಕಿ, ನಂದು ಅದೇ ಅದೇ ಗ್ರೂಪ್ಗೆ ಹಾಕ್ತೀನಿ ನಾನುವೇ. ನನ್ನ ಹತ್ರನೂ ಅದೇ, ನನ್ನ ಹತ್ರನೂ ಅದೇ, ನನ್ನ ಹತ್ರನೂ ಅದೇ.
ಈ ಕೆಲಸ ಇಲ್ಲ ಯಾವಾಗ ನಡೀತೆ ಈಗ ನಡೀತದ್ಯಾ?
ಹ್ಞೂ, ನನ್ನ ಹತ್ರನೂ ಅದೇ.
ಯಾವ್ದೋ ಊರಲ್ಲಿ, ಹಾ, ಯಾವ್ದೋ ಊರಲ್ಲಿ ಹಾಕಿರೋ ಆ ತರ ಈ ತರ ಮಾಡ್ತೀವಿ.
ಆಗ್ಲೇ ಬಿಡಕ್ಕ, ನನಗೆ ಲೆಕ್ಕ ಕೊಡಕ್ಕಿಲ್ಲ ಅಂದ್ಮೇಲೆ ಬುಕ್ಕಲ್ಲಿ ಕಟ್ಟಿರೋದು ತಿದ್ದಿಲ್ಲ ಅಂದ್ಮೇಲೆ ನಾನು ತಿಂದದ ಒಂದ್ ರೂಪಾಯಿ ಆದ್ರೂ ಅಷ್ಟೇ, ನಮ್ದುವೆ ಒಂದ್ ರೂಪಾಯಿ ಆದ್ರೂ ಅಷ್ಟೇ.
ಐದ್ ಸಾವಿರ ಸಾವಿರ ಎಲ್ಲ ತಿನ್ಕಂದ್ರ ಹತ್ರ ದುಡ್ಡ ಲೆಕ್ಕ
ನಮಗೂ ರೂಲ್ಸ್ ಕೊಡ್ಲಿ, ಕೂತ್ಕೊಳ್ಳಿ.
ಅಲ್ಲ, ಇಷ್ಟು ಮಟ್ಟಿಗೆ ಆಗ್ಬಿಟ್ರೆ ಹೆಂಗೆ ಮಾಡೋದು ಅಲ್ಲಿ?
ಏ ನಾನ್ ತಿನ್ಕೊಂಡ್ರೆ ನಂದು, ನಿನ್ ಪರ್ಸನಲ್ ವಿಷಯಕ್ಕೆ ನೀನ್ ಮಾತಾಡಕ್ ಕೂಡ್ದು, ನೀನ್ ಮಾತಾಡಂಗಿಲ್ಲ, ಹೋಗು ಕೋರ್ಟಿಂದಾನೆ ಕಳ್ಸು. ನೀನ್ ನನ್ ದುಡ್ಡು ತಿಂದಿದಿ, ನನ್ ದುಡ್ಡು ತಿನ್ಕೊಂಡಿದ್ಯಲ್ಲ, ಮೂರ್ನಾಲ್ಕು ಸರಿ ತಕೊಂಡೆ ಅಲ್ಲಿ ಬರ್ದಿಲ್ಲ ಅಲ್ಲ.
ನೀನು ನನ್ ದುಡ್ಡು ತಿಂದಿದ್ಯಲ್ಲ, ನನ್ ದುಡ್ಡು ತಿಂದಿದ್ಯಲ್ಲ. ಮಗ ಸಾಯ್ತಾ ಬಿದ್ದವನೆ, ಹುಷಾರಿಲ್ಲ, ಮಗ ಸಾಯ್ತಾ ಬಿದ್ದವನೆ ಅಂತ ದುಡ್ಡು ಇಸ್ಕೊಂಡಿಲ್ಲ.
ಅಲ್ಲ ನೀನು ನೀನ್ ನಂದು ತಿನ್ಕೊಂಡಿದ್ದಿಲ್ಲ, ಲೆಕ್ಕ ತೋರಿಸ್ತೀನಿ ಬೇಕಾದ್ರೆ ನಾನು.
ಎತ್ಕೊಂಡೋಗ್ತಲ್ಲಿ ಎತ್ಕೊಂಡೋಗ್ತಲ್ಲಿ ನೀನು
ಬುಕ್ ಆಫೀಸ್ಗೆ ಹೋದ್ಮೇಲೆ ದುಡ್ಡೆಲ್ಲ ಎಲ್ಲೈತು? ಎಂಟ್ನೂರ ಅರವತ್ತು ರೂಪಾಯಿ ಒಂತಾವು ಒಂತಾವ್ ನಾನೂರು ರೂಪಾಯಿ ಇಲ್ಲ, ಎಲ್ಲೈತು?
ನೀನಕ್ಕ ಕಳ್ತನ ಮಾಡ್ಕೊಂಡ್ ಕಳ್ಸಿರ್ಬೋದು, ನೀನು ಎತ್ಕೊಂಡ್ ಕಳ್ಸಿರ್ಬೋದು, ನೀನು ಎತ್ಕೊಂಡ್ ಕಳ್ಸಿರ್ಬೋದು.
ಎತ್ಕೆ ಎತ್ಕಂದೆ ಎಲ್ಲ ದುಡ್ಡೆಲ್ಲನೇ.
ಸುಮ್ನೆ ಯಾರಿಗ್ ಮಾತಾಡ್ತಿದ್ಯಾ?
ನೀವು ಪರ್ಸನಲ್ ದುಡ್ಡು ಕೊಟ್ಟಿದ್ದೀರಾ?
ಹಾಂ
ಆದರೆ ನೀವು ಎಲ್ಲ ಲೆಕ್ಕ ಕೊಟ್ಟ ನಂತರ ಒಂದು ರೂಪಾಯಿನೂ ಬಿಡ್ದಂಗೆ ನೀವು ಕಟ್ಟಬೇಕಮ್ಮ. ನಾನು ಹೇಳ್ತೀನಿ, ಇಲ್ಲ ನಿಮ್ಮ ಸುದ್ದಿ ಮತ್ತೆ ಪ್ರಸಾರ ಮಾಡ್ಬಿಡ್ತೀನಿ.
ಸರ್, ನಾನು ಕಟ್ತೀನಿ, ಕಟ್ಟಲ್ಲ ಅಂತ ನಾನು ಹೇಳಿಲ್ಲ.
ಹ್ಞೂ ಹ್ಞೂ
ನಾನು ಕಟ್ಟಲ್ಲ ಅಂತ ಹತ್ತು ವರ್ಷದಿಂದ ತಗೊಂಡಿದ್ದೀನಿ ಸರ್.
ಹ್ಞೂ
ನಾನು ಹತ್ತು ಸಾವಿರ ರೂಪಾಯಿಂದ ತಗೊಂಡಿದ್ದೀನಿ, ಇವಾಗ ಎರಡು ಲಕ್ಷ ತಗೊಂಡಿದ್ದೀನಿ.
ಆಯ್ತು, ಓಕೆ, ಕಟ್ಟಬೇಕು. ನಾನೇ ಹೇಳ್ತೀನಿ, ನೀವು ಕಟ್ಟಬೇಕಾಗತ್ತೆ.
ಕಟ್ತೀನಿ ಕಟ್ತೀನಿ ಸರ್.
ಲೆಕ್ಕ ಕೊಡಲಿಲ್ಲ ಅಂದರೆ ಕಟ್ಟಬೇಡಿ, ಕಟ್ಟಬೇಡಿ.
ಲೆಕ್ಕ ಕೊಟ್ಟಿಲ್ಲ ಅಂದರೆ ಕಟ್ಟಲ್ಲ ಸರ್.
ಬನ್ನಿ, ನಮ್ಮ ಆಫೀಸಿಗೆ ಬನ್ನಿ, ಮಾತಾಡೋಣ.
ಲೆಕ್ಕ ಕೊಡಲಿ. ಏನಕ್ಕೆ ಲೆಕ್ಕ ಕೇಳಿದೆ ಅಂದರೆ ನಮ್ಮ ಪೇಜ್ ಹರಿದ್ಬಿಟ್ಟು ಕಟ್ಟೇ ಇಲ್ಲ ಅಂತ ಹೇಳ್ತಾರಲ್ಲ, ಬುಕ್ ಇಲ್ಲ ಅಂದರೆ ಸಾಕ್ಷಿನೇ ಇಲ್ಲ.
ಈ ಇದಾಗತ್ತೆ. ಹ್ಞೂ ಆಯ್ತಮ್ಮ, ಈಗ ಒಳ್ಳೇದಾಗಿದೆ, ಒಳ್ಳೇದವ್ರಿಗೆ ಒಳ್ಳೇದಾಗಿದೆ, ಕೆಟ್ಟದಾಗಿದೆ ಕೆಟ್ಟದಾಗಿದೆ. ಬನ್ನಿ ಕೂತ್ಕೊಂಡು ಮಾತಾಡುವ, ಏನಾಗಿದೆ, ಏನು ಪ್ರಾಬ್ಲಮ್ ಆಗಿದೆ ಅಂತ.
ಆಯಿತು ಸರ್, ಓಕೆ ಸರ್.
ಓಕೆನಾ? ಬನ್ನಿ ನಿಮ್ಮ ಜೊತೆ ಮತ್ತೆ ಮಾತಾಡ್ತೀನಿ ಆಫೀಸ್ ಹತ್ರ ಬಂದು. ಓಕೆ, ನೀವು ಹಣ ಕಟ್ಟಬೇಡಿ ಧರ್ಮಸ್ಥಳ ಸಂಘಕ್ಕೆ ಅಂತ ನಾನು ಯಾವತ್ತೂ ಕೂಡ ಹೇಳ್ತಾ ಇಲ್ಲ. ಅದು ನೀವು ಕಟ್ಟಿರೋ ಹಣಕ್ಕೆ ಲೆಕ್ಕ ಕೇಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಲೆಕ್ಕ ಕೊಡದೆ ಪ್ರತಿದಿನ ಪ್ರತಿದಿನ ಮಹಿಳೆಯರು ಮಹಿಳೆಯರಿಂದ ದೌರ್ಜನ್ಯಕ್ಕೆ ಒಳಗಾಗ್ತಿದ್ದಾರೆ. ಆದರೆ ನೋಡಿ, ಕೆಲವರಿಗೆ ಸಾಲ ಬೇಕಾಗುತ್ತೆ. ಆ ಸಾಲದ ಹಣಕ್ಕೋಸ್ಕರ ತಮ್ಮ ಸಂಘದ ಸದಸ್ಯರನ್ನೇ ಚೂ ಬಿಟ್ಕೊಂಡು ಸಂಘ ಸಂಘದ ಜೊತೆಲಿದ್ದವರನ್ನೇ ಇಷ್ಟು ದೊಡ್ಡ ಮಟ್ಟಿಗೆ ಜೀವಮಾನದಲ್ಲಿ ಅವರು ಶತ್ರುತ್ವ ಮಾಡ್ಕೊಳ್ತಾ ಇದ್ದಾರಲ್ಲ, ಯಾರು ಇದನ್ನು ಹುಟ್ಟು ಹಾಕಿದ್ದು ಅಂತ. ನೀವು ಸಾಲ ಕೊಟ್ಟಿದ್ದೀರಾ, ಕಾನೂನು ಮುಖಾಂತರ ಸಾಲ ಕೊಡಬೇಕು, ಸುಮ್ಮ ಸುಮ್ಮನೆ ಅಲ್ಲ. ಒಂದು ಹತ್ತು ಜನಕ್ಕೆ ನಾವು ಸಾಲ ಕೊಟ್ಟಿದ್ದೀವಿ ಅಂದರೆ ಅವನು ಲೈಸೆನ್ಸ್ ಲೇವಾದೇವಿದಾರ ಆಗಿರ್ತಾನೆ, ಅವನ ಲೈಸೆನ್ಸ್ ಇರುತ್ತೆ. ಬಟ್ ಈ ಒಂದು ಧರ್ಮಸ್ಥಳ ಸಂಘಕ್ಕೆ ಯಾವ ಲೈಸೆನ್ಸ್ ಇಟ್ಕೊಂಡು ಆ ಸಾಲ ಕೊಡ್ತಾ ಇದ್ದಾರೆ? ಹೌದು, ನೂರಾರು ಜನ ಸಾವಿರಾರು ಜನ ಉದ್ಧಾರ ಆಗಿದ್ದಾರೆ, ಫೈನ್, ನಾನು ಅದನ್ನು ಒಪ್ಕೋತೀನಿ. ಅಷ್ಟೇ ನೂರಾರು ಜನ ಸಾವಿರಾರು ಜನಕ್ಕೆ ತೊಂದರೆ ಆಗಿದ್ದಿಲ್ಲ, ಮೋಸ ಆಗಿದ್ದಿಲ್ಲ, ಅದನ್ನು ನೀವು ಒಪ್ಕೊಳ್ಳಿ.
ಇಲ್ಲ ಏನೂ ಸಮಸ್ಯೆ ಇಲ್ಲ ಅನ್ನೋದೇ ಆದರೆ ನಮ್ಮ ಆಫೀಸಿಗೆ ಬನ್ನಿ, ಈ ತುಂಬ ಒಳ್ಳೇದಾಗಿರೋರು ಕೂಡ ನಮ್ಮ ಆಫೀಸಿಗೆ ಬನ್ನಿ, ಮಾತಾಡಿ. ಹಾಗೆ ಯಾರಿಗೆ ಅನ್ಯಾಯ ಆಗಿದೆ ಅವನು ಕೂಡ ಕರ್ಸೋಣ. ನೀವು ಒಳ್ಳೇದಾಗಿದ್ದಿಲ್ಲ, ಅವರು ಯಾವ ರೀತಿಯಲ್ಲಿ ನೀವು ಒಳ್ಳೇದು ಮಾಡ್ಕೊಂಡ್ರಿ, ಯಾವ ರೀತಿಯಲ್ಲಿ ನೀವು ಹಣ ಕಟ್ಟಿದ್ರಿ, ನಿಮಗೆ ಮೋಸ ಆಗಲೇ ಇಲ್ವಾ ಅನ್ನೋದ್ರೆ ಅವರು ಕೂಡ ಅದನ್ನು ಹೇಳ್ಕೊಡಿ. ಮೋಸ ಹೋದವ್ರಿಗೆ ನೋಡಿ, ನೀವು ಈ ಥರ ದಾರಿನಲ್ಲಿ ಹೋಗಿ ನಿಮಗೂ ಕೂಡ ಮೋಸ ಆಗಲ್ಲ. ಧರ್ಮಸ್ಥಳ ಸಂಘ ಅನ್ನೋದು ಒಂದು ಒಳ್ಳೆಯ ಸಂಘನ ಹಾಳು ಮಾಡಬೇಡಿ, ಹಲವಾರು ವರ್ಷಗಳಿಂದ ಇರುವಂಥದ್ದು ಅಂತ ನೀವು ಒಂದು ಮಾತಾಡ್ಬೋದಲ್ವ? ಅಥವಾ ದಾಖಲೆಗಳು ಕೊಡಿ ಅಂತ ಜನ ಕೇಳ್ತಾ ಇದ್ರೆ ಇವಾಗ ಇವಾಗ ಜಾಣ್ರಾಗ್ತಿದ್ದಾರೆ ಕೆಲವರೆಲ್ಲ. ಜಾಣ್ರಾಗೋದೇ ತಪ್ಪಾ? ಹೌದು, ತಗೋಬೇಕಾದ್ರೆ ಅವ್ರಿಗೆ ಗೊತ್ತಿರಲಿಲ್ಲ, ಫೈನ್ ಆಯಿತು. ಈಗ ಗೊತ್ತಾಯ್ತಲ್ಲ, ಮುಖ್ಯಮಂತ್ರಿ ಕೊಡ್ತಾನ, ಅವ್ರ ಅಪ್ಪ ಬಂದು ಕೊಡ್ತಾನ, ಸಿದ್ದರಾಮಯ್ಯ ಕೊಡ್ತಾನ ಅಂತ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಿರಲ್ಲ. ಅದು ಕಾನೂನಿಗೇನು ಬೆಲೆನೇ ಇಲ್ವಾ? ನೀವು ಹಣ ಕೊಡೋಕೆ ಹೆಂಗೆ ಕಾನೂನು ಇದೆಯೋ, ಹಣ ವಾಪಸ್ ತೊಗೊಳಕ್ಕೂ ಕೂಡ ಹಂಗೇ ಕಾನೂನಿದೆ, ಕಾನೂನಿದೆ. ಕೆಲವೊಂದು ಸಲ ಈ ಕೈ ಸಾಲ ಅಂತ ಎಲ್ಲ ಕೊಟ್ಟಿರ್ತಾರೆ, ಅದು ಮಾನವೀಯತೆಗೆ ಮನುಷ್ಯತ್ವಕ್ಕೆ ನಿಮ್ಗೆ ಕಷ್ಟ ಬಂದಾಗ ಅವ್ರು ಹಣ ಕೊಟ್ಟಿರ್ತಾರೆ. ನೀವು ಅದನ್ನು ಹಣ ಕೊಡೋದಕ್ಕೆ ಟ್ರೈ ಮಾಡಿ. ಎಷ್ಟೋ ಸಲ ನಮಗೆ ಫೋನ್ ಮಾಡಿಬಿಟ್ಟು ಸರ್ ಅವನು ನನಗೆ ಧಮಕಿ ಹಾಕ್ತಾನೆ, ನನಗೆ ಬೈತಾ ಇದ್ದಾನೆ ಅಂತ ಹೇಳ್ತೀರಿ. ನೀವು ಅವ್ರಿಗೆ ಹಣ ಕೊಡೋಕ್ಕಾಗಲ್ವೇನ್ರಿ? ಅದನ್ನೆಲ್ಲ ಬಂದು ನಮ್ಮ ಹತ್ರ ಮಾತಾಡ್ತೀರಾ. ಅಂಥವ್ರ ಹತ್ರ ಬೇಕಾರೆಲ್ಲ ನೀವು ಲೈಸೆನ್ಸ್ ಕೇಳ್ತೀರಾ. ಅದು ಇಲ್ಲಿ ಸಾವಿರಾರು ಜನಕ್ಕೆ ಪ್ರತಿದಿನ ಮೋಸ ಆಗ್ತಾ ಇದೆ. ಅವ್ರು ಮೋಸ ಆಗ್ತಿದೆ, ಲೆಕ್ಕ ಕೊಡಿ ಲೆಕ್ಕ ಕೊಡಿ, ಯಾವ ಬ್ಯಾಂಕಿಂದ ನನಗೆ ಹಣ ಬಂತು ಲೆಕ್ಕ ನಿಮ್ಮ ತಿಳ್ಕೊಳ್ಳೋ ನಿಮ್ಮ ಹಕ್ಕಲ್ವಾ, ಕೊಡೋದು ಕೂಡ ಅವರ ಹಕ್ಕಲ್ವಾ? ಧರ್ಮಸ್ಥಳ ಸಂಘದವ್ರಿಗೆ ನಾನು ಹೇಳೋದು ಇಷ್ಟನೇ, ಅವ್ರು ಬಂದರೆ ಸಾಕು ಕೆಲ ಹೆಣ್ಣು ಮಕ್ಕಳು ನಡುಕ್ತಾರಂತೆ, ಹೆದರ್ಕೋತಾರಂತೆ, ಪ್ರಾಣ ಭಯ ಇದೆಯಂತೆ. ನನಗೆ ಗೊತ್ತಿಲ್ಲ ಯಾಕೆ ಅಂತ. ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಹೋಗಿ, ಇಲ್ಲ ಅಂದರೆ ನಮ್ಗಾರ ಆ ವಿಡಿಯೋ ಮಾಡಿ ಕಳಿಸಿ, ನಾನು ಸಂಬಂಧಪಟ್ಟಂಥ ಎಸ್ ಪಿಗಳಿಗೆ, ಆ ಜಿಲ್ಲಾಧಿಕಾರಿಗಳಿಗೆ ಅದನ್ನು ಕಳಿಸ್ತೀನಿ. ಈ ತಾಲೂಕಿನಲ್ಲಿ, ಈ ಹಳ್ಳಿನಲ್ಲಿ ಈ ಹೆಂಗಸುಗಳು ಈ ಥರ ಸಮಸ್ಯೆಗಳು ಕೊಡ್ತಾ ಇದ್ದಾರೆ, ಏನೋ ಪ್ರಾಣಾಪಾಯ ಆದರೆ ಯಾರು ಜವಾಬ್ದಾರಿ ಅಂತ. ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲೇ ಬಡ್ಡಿ ವ್ಯವಹಾರ ಈ ಮಟ್ಟಕ್ಕೆ ನಡೀತಾ ಇದೆ. ನಾನು ಹೇಳ್ತಿರೋದು ಬಡ್ಡಿ ಕಟ್ಬೇಡಿ ಅಂತ ಹೇಳ್ತಿಲ್ಲ, ಅದಕ್ಕೆ ಲೆಕ್ಕ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಲೆಕ್ಕ ಇಸ್ಕೊಳ್ಳಿ, ಅದಕ್ಕೆ ನಿಮ್ಮ ದುಡ್ಡು ಎಲ್ಲ ಎಲ್ಲ ಹೋಗ್ತಿದೆ. ಎಷ್ಟೋ ಜನ ಕೇಳ್ತಾರೆ, ನಾನು ತುಂಬ ವರ್ಷದಿಂದ ಕಟ್ಕೊಂಡು ಬರ್ತಾ ಇದ್ದೀನಿ ಸರ್, ಸೇವಿಂಗ್ಸ್ ದುಡ್ಡು ಎಲ್ಲೋಯ್ತು ಅಂತ ಗೊತ್ತಿಲ್ಲ ಅಂತಾರೆ. ಆ ಕಟ್ಟಿ ಎಲ್ಲ ಮುಗಿಸಿದ ಮೇಲೆ ಸೇವಿಂಗ್ಸ್ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾರಂತೆ ಅವರು. ಮುಗಿಸಿದ ಮೇಲೆ ಕೊಡ್ತಾರೆ ಅಂತ ಏನು ಗ್ಯಾರಂಟಿ? ಒಂದು ಲೆಟ್ರಲ್ಲಿ ಬರ್ದು ಕೊಡೋಕೆ ಹೇಳಿ ಅವರಿಗೆ. ಆಯಿತು, ಮುಗಿಸಿದ ಮೇಲೆ ಕೊಡ್ತೀನಿ, ಇಂಥ ಸಂಘದಲ್ಲಿ ಇಷ್ಟಿಷ್ಟು ಲಕ್ಷ ನನ್ನ ಸಾಲ ನಿಮ್ಮ ಗ್ರೂಪ್ ಅವ್ರು ಕೊಟ್ಟಿದ್ದೀನಿ, ನೀವು ಇಷ್ಟು ಸಾವಿರ ಸೇವಿಂಗ್ಸ್ ದುಡ್ಡಿದೆ, ಮುಗಿದ ಮೇಲೆ ಕೊಡ್ತೀನಿ ಅಂತ. ಅದು ಮುಗಿಯೋದೇ ಇಲ್ಲ. ಯಾಕಂದರೆ ಇನ್ನೊಬ್ಬ ಬಂದು ಸಾಲ ಕೇಳ್ತಾನೆ, ಇನ್ನೊಬ್ಬ ಬಂದು ಸಾಲ ಕೇಳ್ತಾನೆ, ಅದು ಇಪ್ಪತ್ತು ವರ್ಷ ಆದರೂ ಮುಗಿಯೋದೇ ಇಲ್ಲ. ಆಗ ನಿಮ್ಮ ಸೇವಿಂಗ್ಸ್ ದುಡ್ಡು ಏನಾಯಿತು? ಎಲ್ಲಿದೆ ಅದು ಸೇವಿಂಗ್ಸ್ ದುಡ್ಡು? ಇಷ್ಟು ದೊಡ್ಡ ಮಟ್ಟದ ಹಣದ ವ್ಯವಹಾರ ನಡೀತಾ ಇದೆ, ಯಾವುದು ಇ ಡಿ ದಾಳಿ ಆಗಲ್ಲ, ಯಾವುದು I T ದಾಳಿ ಆಗಲ್ಲ. ಏನಾಗ್ತಿದೆ ಆಗುತ್ತೆ ಧರ್ಮಸ್ಥಳ ಸಂಘದಲ್ಲಿ? ನಾನು ತುಂಬ ಒಳ್ಳೇದಾಗಿದ್ದರೆ ಧರ್ಮಸ್ಥಳ ಸಂಘದಲ್ಲಿ ನಿಜಕ್ಕೂ ಕೂಡ ನಾನು ಖುಷಿ ಪಡ್ತೀನಿ. ಒಳ್ಳೇದಾಗಿದ್ದರೆ ಒಳ್ಳೇದು ಅಂತಲೇ ತೋರಿಸುವ ನನ್ನ ಮಾತ್ರ ಬನ್ನಿ, ನೀವು ದಾಖಲೆ ಇಟ್ಕೊಂಡು ನಮ್ಮ ಹತ್ರ ಬನ್ನಿ, ನಿಮಗೆ ಒಳ್ಳೇದು ಅಂತಲೇ ತೋರಿಸ್ತೀನಿ. ಹಾಗೆ ಕೆಟ್ಟದಾಗಿದ್ದರೆ ಕೆಟ್ಟದು ಅಂತಲೇ ತೋರಿಸ್ತೀನಿ. ಆದರೆ ಒಳ್ಳೇದಾಗಿರೋರು ಕೆಟ್ಟದವರು ಆಗಿರೋರನ್ನ ಕರೆಸ್ದು ನೋಡಿ ಈ ಥರ ಎಲ್ಲ ಮಾಡೋಣ, ಒಳ್ಳೇದಾಗತ್ತೆ. ಒಂದು ಫೈನಾನ್ಸ್ ಸಂಸ್ಥೆ ಅಂದರೆ ಧರ್ಮಸ್ಥಳ ಸಂಘದ ಸಂಸ್ಥೆ ಹೆಸರನ್ನ ಹಾಳು ಮಾಡಬೇಡಿ, ಕೂತ್ಕೊಂಡು ಚರ್ಚೆ ಮಾಡಿ ಮಾತಾಡ್ಬೋದಲ್ವಾ? ಯಾಕೆ ಅವ್ರ ಮನೆ ಹತ್ರ ನುಗ್ಗಿ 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 ಈ ಮಟ್ಟಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ದೀರಾ? ಕಾನೂನು ಯಾಕೆ ಧಿಕ್ಕರಿಸ್ತಾ ಇದ್ದೀರಾ? ಧರ್ಮಸ್ಥಳ ಸಂಘದಲ್ಲಿ ಇದೀವಿ ಅನ್ನೋದೇ ಒಂದು ದೊಡ್ಡ ನಿಮಗೆ ಕಾನೂನು ಉಲ್ಲಂಘನೆ ಮಾಡೋದಕ್ಕೆ ಒಂದು ಅಸ್ತ್ರನ ನಿಮಗೆ? ಈ ಸಂಘದ ಹೆಸರು ಹೇಳ್ಕೊಂಡೇ ಒಂದು ಅಸ್ತ್ರನ? ಯಾರು ಯಾವ ಯಾವ ಮಟ್ಟಕ್ಕೆ ಬೆಳೆದು ನಿಂತು ನಿಂತಿದ್ದಾರೆ ಹಂಗಲ್ಲಿ? ಯಾರು ಮಾಡ್ತಿರೋದು ಯಾರು?
ಇದರಲ್ಲಿ ಇರುವಂಥ ದೊಡ್ಡವ್ರಿಗೆ ಯಾರು ಗೊತ್ತೇ ಆಗ್ತಾ ಇಲ್ವಾ? ಇಷ್ಟು ಯಾಕೆ ಹೆಣ್ಮಕ್ಳನ್ನ ಸುಲಿಗೆ ಮಾಡ್ತಿದ್ದಾರೆ ಅಂತ ಯಾರು ಹೇಳ್ತಾರೆ? ನಾನು ಕೆರೆಗಳು ಕಟ್ಬಿಟ್ಟಿದ್ದೀವಿ, ನಮ್ಮ ಊರಲ್ಲಿ ಬಂದು ಕೆರೆ ಕಟ್ಟಿಸ್ತೀವಿ ಅಂದಿದ್ದು. ಹೌದಪ್ಪ, ಕೆರೆ ಯಾವುದ್ರಲ್ಲಿ ಕಟ್ಟಿಸಿದ್ರಿ, ಯಾವ ಹಣದಲ್ಲಿ ಕಟ್ಟಿಸಿದ್ರಿ? ಓಕೆ ಫೈನ್, ಕೆರೆ ಕಟ್ಟಿಸಿದ್ರಿ. ಇಷ್ಟೂ ಜನಗಳು ನಿಮ್ಗೆ ಲೆಕ್ಕ ಕೇಳ್ತಾ ಇದ್ದಾರೆ, ಆ ಲೆಕ್ಕಗಳು ಯಾಕೆ ಕೊಡ್ತಾ ಇಲ್ಲ ನೀವು? ಕಟ್ಸಿ, ಇವ್ರ ದುಡ್ಡು ಹೇಳ್ತಾ ನೀವು ಅದನ್ನು ಕಟ್ಸಿರೋದು. ಇವ್ರ ದುಡ್ಡು ಕಟ್ತಾ ಇದ್ರ ಮೇಲೆ ಇವ್ರು ಲೆಕ್ಕ ಕೊಡೋ ಜವಾಬ್ದಾರಿ ನಿಮ್ಮದೇ ಇರುತ್ತೆ. ಕಟ್ಸಿ. ಎಷ್ಟೋ ಜನಕ್ಕೆ ಪೆನ್ಷನ್ ಕೊಡ್ತಾ ಇದ್ದಾರಲ್ವಾ, ಪೆನ್ಷನ್ ಯಾವ ಹಣ ಕೊಡ್ತಾ ಇದ್ದಾರೆ? ಇಶ್ ಇಷ್ಟು ಹೆಣ್ಣು ಮಕ್ಕಳನ್ನ ಹಾಳು ಮಾಡಿ, ಇಷ್ಟು ಹೆಣ್ಮಕ್ಳು ನೆಮ್ಮದಿನ ಕಿತ್ತಾಕಿ ಇನ್ಯಾರೊಬ್ರಿಗೆ ಪೆನ್ಷನ್ ಕೊಟ್ಟು ನಾವು ಕೊಟ್ಟೆ ಅಂತ ಅನ್ನೋದು ಬೇಡ. ಒಂದು ಕೋಟಿನ ಲೂಟಿ ಮಾಡಿ ಹತ್ತು ಲಕ್ಷ ದಾನ ಮಾಡಿಬಿಟ್ರೆ ದೊಡ್ಡ ದಾನಿಗಳಲ್ಲ. ಪ್ರತಿ ವಾರ ಕಲೆಕ್ಟ್ ಆಗೋ ದುಡ್ಡು ಏನಾಗ್ತಿದೆ, ಯಾಕಿದೆ ಸರ್ಕಾರ ಗೊತ್ತಾಗ್ತಿಲ್ಲ. ಬಟ್ ಗೊತ್ತಿದೆ, ಎಲ್ಲರೂ ಗೊತ್ತು ಗೊತ್ತಿದೆ. ಅದಕ್ಕೆ ಮೂರು ಪಕ್ಷರು ಸುಮ್ಮನೆ ಇರುವಂಥದ್ದು. ಯಾಕಂದರೆ ಅವ್ರಿಗೆ ಗೊತ್ತು ಇದರಲ್ಲಿ ಏನೋ ಸಮಸ್ಯೆ ಆಗಿ ಗೊತ್ತು ಅವ್ರಿಗೆ. ಯಾರೋ ಹೇಳ್ತಾರೆ ಫೀಡ್ ಆಗಿರುತ್ತೆ ಅವ್ರಿಗೆ, ದುಡ್ಡೆಲ್ಲ ಹೋಗಿರುತ್ತೆ, ಯಾರೋ ನೂರು ನೂರಾರು ಕೋಟಿ ಕೊಟ್ಟಿರ್ತಾರೆ ಅವ್ರಿಗೆಲ್ಲ ಎಲೆಕ್ಷನ್ ಟೈಮ್ನಲ್ಲಿ, ಅದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನಿದ್ದಾರೆ ಅಂತ ಅದಕ್ಕೆ ಹೇಳ್ತಿರೋದು. ನೋಡಿ, ನೀವು ಎರಡು ಸಾವಿರ ರೂಪಾಯಿ ಇಸ್ಕೊಂಡ್ರಿ, ಗ್ಯಾರಂಟಿಗಳನ್ನು ಇಸ್ಕೊಂಡ್ರಿ, ಆದರೆ ನಿಮ್ಮ ಮರ್ಯಾದೆಗೆ ಗ್ಯಾರಂಟಿ ಬೇಕಾಗಿದೆ ಸರ್ಕಾರದಿಂದ. ಸಿದ್ದರಾಮಯ್ಯನವರು ಯಾರು ಯಾವುದೇ ಒಬ್ಬ ವ್ಯಕ್ತಿಗೆ ತೊಂದರೆ ಆಗ್ಬಾರ್ದು ಅಂತ ಕಾನೂನು ತಂದಿದ್ದಾರೆ. ಯಾವನು ಆ ಸಿದ್ದರಾಮಯ್ಯ, ಅವ್ನಿಗೆ ಯಾರು ಕೊಟ್ಟು ಹೇಳಿದ್ದು, ಅವ್ನು ಕೊಟ್ಟಿದ್ದ ಬಂದು ದುಡ್ಡು ತಗೋಬೇಕಾದ್ರೆ ಅವ್ನ ಮಾತು ಕೇಳಿದ್ದ, ಇದೆಲ್ಲ ಮಾತುಗಳು ಬರ್ತಾ ಇದೆ. ಹಾಗೆ ಹಳ್ಳಿಗಳಲ್ಲಿ ಯಾವುದೇ ರೀತಿಯಾದ ಈ ಈ ಫೈನಾನ್ಸ್ ಅವರಿಂದ ಸ ಮತ್ತು ಧರ್ಮಸ್ಥಳ ಸಂಘದಿಂದ ಯಾವುದೇ ಫೈನಾನ್ಸ್ ಅವ್ರು ತಗೊಳ್ಳಿ, ತುಂಬ ತೊಂದರೆ ಆಯಿತು ಅಂದರೆ ದಯವಿಟ್ಟು ಒಂದು ವಿಡಿಯೋ ಮಾಡಿ ಕಳಿಸಿ. ಹಾಗೆ ಫೈನಾನ್ಸ್ ಅವರ ವಿರುದ್ಧ ನಾನಿಲ್ಲ. ನೀವು ಫೈನಾನ್ಸ್ ಸಂಸ್ಥೆ ಶುರು ಮಾಡಿದ್ದು ಕಾನೂನು ಮುಖಾಂತರನೇ, ಕಾನೂನು ಪ್ರಕ ಪ್ರಕಾರವಾಗಿ. ಹಾಗೆ ವಸೂಲಿ ಮಾಡ್ಕೋಬೇಕಾಗಿದ್ದು ಕೂಡ ಕಾನೂನು ಪ್ರಕಾರವಾಗಿ. ಯಾವ ಕಾನೂನು ಪ್ರಕಾರವಾಗಿ ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ಹೇಳ್ತೀನಿ ನಿಮಗೆ. ಒಟ್ಟಾರೆ ಧರ್ಮಸ್ಥಳ ಸಂಘದಲ್ಲಿ ಆಗ್ತಿರುವಂಥ ಚಿತ್ರಹಿಂಸೆಯಿಂದ ಹೊರಬರಬೇಕು ಅಂತಂದರೆ ಮೋಸ ಹೋದರೆಲ್ಲ ಒಗ್ಗಟ್ಟಾಗಿ ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ ನಿಮ್ಮ ಹಕ್ಕನ್ನು ನೀವು ಪಡೆದುಕೊಳ್ಳಿ, ನಿಮ್ಮ ದಾಖಲೆ ನೀವು ಇಟ್ಕೊಂಡು ಮಾಡಿ. ಇನ್ಶೂರೆನ್ಸ್ ದುಡ್ಡು ಎಲ್ಲೋಯ್ತು, ಇನ್ಶೂರೆನ್ಸ್ ಕಂಪ್ನಿಗೆ ಹೋಗಿ ವಿಚಾರಿಸ್ಕೊಳ್ಳಿ, ನಿಮ್ಮ ಆ ಬಾಂಡ್ ತೊಗೊಂಡೋಗಿ ವಿಚಾರಿಸಿ, ಇದು ಇನ್ಶೂರೆನ್ಸ್ ನಿಜ ನಡೆಯುತ್ತಾ, ಎಷ್ಟು ವರ್ಷದ, ಎಷ್ಟು ಕ್ಲೈಮ್ ಆಗುತ್ತೆ ಇದು ಅಂತ. ಯಾರೋ ಹೇಳ್ತಾ ಇದ್ರು ಬಂದು ದುಡ್ಡೆಲ್ಲ ಇನ್ಶೂರೆನ್ಸ್ಗೆ ಹಾಕೊಂಡ್ಬಿಟ್ಟಾರೆ ಸರ್, ನನ್ನ ದುಡ್ಡೇ ಇಲ್ಲ ಅಂತ. ಈ ಥರದ ನೂರಾರು ವಿಧ ಉದಾಹರಣೆಗಳಿವೆ, ನೂರಾರು, ಒಂದ ಎರಡ. ಆಮೇಲೆ ನೀವೆಲ್ಲ ಟೀಮ್ ಕಟ್ಕೊಂಡು ಬಂದರೆ ನಿಮ್ಮ ನಿಮ್ಮ ಜೊತೆ ಒಬ್ಬರ ಲಾಯರ್ಗಳು ಕರ್ಕೊಂಡು ಬನ್ನಿ, ನಮ್ಮೊಟ್ಟಿಗಿರೋ ಲಾಯರ್ನ ನಾವು ಕರ್ಕೊಂಡ್ಬರ್ತೀವಿ. ಮೋಸ ಹೋದವರು ಬರ್ತಾರೆ, ತುಂಬ ಒಳ್ಳೇದಾಗಿರೋರು ಕೂಡ ಬನ್ನಿ, ಒಂದು ಹೆಲ್ದಿಯಾಗಿ ಡಿಸ್ಕಸ್ ಮಾಡಿಬಿಡೋಣ. ಯಾರು ಮೋಸ ಆಗಿದೆ, ಯಾರು ಮೋಸ ಆಗಿಲ್ಲ, ಮೋಸ ಹೋದವರು ನಿಜವಾಗ್ಲೂ ಮೋಸ ಹೋಗಿದೆ ಅಂತ ಸುಳ್ಳು ಹೇಳ್ತಿದ್ದಾರೆ ಅಂತ ಕ್ಲಾರಿಟಿ ಕೊಟ್ಬಿಡೋಣ ಅಲ್ಲಿಗೆ, ಕಾನೂನು ಮುಖಾಂತರನೇ ಕ್ಲಾರಿಟಿ ಕೊಟ್ಬಿಡೋಣ. ಹೌದಾ? ನಾನು ಅವಾಗಲೇ ಹೇಳ್ದಕ್ಕೆ ನಿಮ್ಮ ಕಡೆ ಲಾಯರ್ಗಳು ನೀವು ಕರ್ಕೊಂಡು ಬನ್ನಿ, ನಮ್ಮ ಕಡೆ ಲಾಯರ್ಗಳನ್ನು ಕೂಡ ನಾವು ಕರ್ಕೊಂಡ್ಬರ್ತೀವಿ, ಕೂತ್ಕೊಳ್ಳೋಣ. ಮೋಸ ಹೋದವರು, ಮೋಸ ಆಗಿರೋರು, ತುಂಬ ಒಳ್ಳೇದಾಗಿದೆ ಅಂದವರು, ಒಳ್ಳೇದು ಆಗಿಲ್ಲ ಅನ್ನೋರು ಎಲ್ಲರೂ ಕೂಡ ಬನ್ನಿ, ಒಂದು ಹೆಲ್ದಿಯಾಗಿ ಡಿಸ್ಕಸ್ ಮಾಡೋಣ, ಒಂದು ಒಳ್ಳೆ ಸೆಕ್ಯೂರಿಟಿಯಾಗಿ. ಪೊಲೀಸರು ಕೂಡ ಇರಲಿ, ಒಂದಷ್ಟು ಜನಗಳು ಟೀಮು ಕೂಡ ಇರಲಿ, ನೀವೇ ಅರೇಂಜ್ ಮಾಡಿ ಫಿಕ್ಸ್. ಓಕೆ, ಪೊಲೀಸವರು ಲಾಯರ್ಗಳ ಜೊತೆನೇ ನಾವು ಬರ್ತೀವಿ. ಸುಮ್ಮನೆ ನಾವು ಮತ್ತೆ ಇದೇ ಸುದ್ದಿಗಳು ಮಾಡ್ತಾ ಇರೋದು ಒಂಥರ ಟಾರ್ಗೆಟ್ ಅಂತ ಅನ್ಸ್ಬಿಡುತ್ತೆ ಅವ್ರಿಗೆ. ಬಟ್ ಇದು ಟಾರ್ಗೆಟ್ ಎಲ್ಲ ಪ್ರತಿದಿನ ಹೆಣ್ಣು ಮಕ್ಕಳು ಹಳ್ಳಿಗಳೆಲ್ಲ ಸಾಯ್ತಾ ಇದ್ದಾರಲ್ಲ, ಅದ್ರ ವಿರುದ್ಧ ನಾನು ಹೋರಾಟ ಮಾಡ್ತೀನಿ. ಸಂಘದ ವಿರುದ್ಧ ಅಲ್ವೇ ಇಲ್ಲ, ಅದೇ ಸಂಘದಲ್ಲಿರುವಂಥ ಅನ್ಯಾಯದ ವಿರುದ್ಧ ಮಾತ್ರ ಅಷ್ಟೇ. ಫೈನ್, ರೈಟ್ ನ್ಯೂಸಲ್ಲಿ ನಾನು ಶ್ರೀ, ನಮಸ್ತೆ.